ಈ ದಿನದ ಅತ್ಯಂತ ಪ್ರೀತಿಯ ಶುಭಾಶಯಗಳು. ಎಷ್ಟನೇ ದಿನ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ ನಾನು, ಯಾಕೆ ಅಂತಂದರೆ ತಿಥಿಯ ಪ್ರಕಾರ ಒಂದಿದೆ ಮತ್ತು ದಿನದ ಲೆಕ್ಕದಲ್ಲಿ ಮತ್ತೊಂದಿದೆ. ಹೀಗಾಗಿ ಗೊಂದಲ ಇದೆ ಪ್ರತಿಯೊಬ್ಬರಿಗೂ. ಹಾಗಾಗಿ 6ನೇ ದಿನ, 7ನೇ ದಿನ ಹೇಗಾದರೂ ಅಂದ್ಕೊಳ್ಳಿ. ಒಟ್ಟಲ್ಲಿ ಈ ಬಾರಿಯ ನವರಾತ್ರಿ 9 ದಿನ ಅಲ್ಲದೆ 10 ದಿನ ಇದೆ ಅನ್ನೋದು ಒಂದು ನೆನಪಿರಲಿ. ಆನಂತರ 11ನೇ ದಿನ ಈ ಬಾರಿ ವಿಜಯದಶಮಿ ಆಗತ್ತೆ. ಹೀಗಾಗಿ ಇವತ್ತು ಕಾತ್ಯಾಯನಿಯನ್ನು ಆರಾಧಿಸ್ತಾ ಇರುವ ಎಲ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಮತ್ತು ಭಗವತಿಯ ಆಶೀರ್ವಾದ ಅವರಿಗಿರಲಿ ಅಂತ ಆಶಿಸ್ತೇನೆ ಮತ್ತು ದೇವಿಯಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ದೇವರ ಪರಿಕಲ್ಪನೆಯೇ ಬಹಳ ವಿಚಿತ್ರ ಅಂತ ನಿಮ್ಗೆ ಯಾವತ್ತೂ ಅನ್ಸೋದಿಲ್ವಾ? ಯಾಕೆ ಈ ದೇವರ ಕಲ್ಪನೆ ಬರಬೇಕಾಯ್ತು, ನಮ್ಮಷ್ಟಕ್ಕೆ ನಾವು ಯಾಕೆ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಕೇಳಿದರೆ, ಪ್ರಕೃತಿಯನ್ನು ಗವರ್ನ್ ಮಾಡುವಂತ, ಅಂದರೆ ಈ ಪ್ರಕೃತಿಯನ್ನು ನಿಯಂತ್ರಿಸುವಂಥ ಒಂದು ಶಕ್ತಿ ಇರಬೇಕು ಅಂತ ಮನುಷ್ಯನಿಗೆ ಅನ್ನಿಸ್ತು. ಹೀಗಾಗಿ ಆತ ಪ್ರಕೃತಿಯಲ್ಲಿ ದೇವರುಗಳನ್ನು ಅರಸ್ಲಿಕ್ಕೆ ಶುರು ಮಾಡ್ದ. ಆನಂತರ ಆ ದೇವರ ಸ್ವರೂಪ ಹೇಗಿರುತ್ತೆ, ಮೊದಲೆಲ್ಲ ಮಳೆ ತರುವಂಥವನು ವರುಣ ಅಂತ ಆಲೋಚನೆ, ಆನಂತರ ಗಾಳಿ ಬೀಸುವಂಥವನು ವಾಯು ಅಂತ, ಇವೆಲ್ಲದರ ಒಡೆಯನಾಗಿರುವಂಥವನು ಇಂದ್ರ ಅಂತ ಹೀಗೆ ಪರಿಕಲ್ಪನೆ ಶುರುವಾಗಿದ್ದು. ಆನಂತರ ಅದಕ್ಕೊಂದು ಮನುಷ್ಯರ ಸ್ವರೂಪ ಸಿಕ್ತು. ಈ ಇಂದ್ರನಿಗಿಂತಲೂ ಮೇಲಕ್ಕೆ ವಿಷ್ಣು, ಬ್ರಹ್ಮ ಮತ್ತು ಶಿವನ ಸ್ವರೂಪದಲ್ಲಿದ್ದರು ಅಂತ. ಶಿವ ಸೃಷ್ಟಿ ಮಾಡ್ತಾನೆ, ವಿಷ್ಣು ರಕ್ಷಣೆ ಮಾಡ್ತಾನೆ ಮತ್ತು ಶಿವ ಬ್ರಹ್ಮ ಸೃಷ್ಟಿ ಮಾಡ್ತಾನೆ, ವಿಷ್ಣು ರಕ್ಷಣೆ ಮಾಡ್ತಾನೆ ಮತ್ತು ಶಿವ ಸಂಹಾರ ಮಾಡ್ತಾನೆ ಎನ್ನುವಂಥ ಪರಿಕಲ್ಪನೆ ಬಂತು. ಆನಂತರ ಇವರೆಲ್ಲರಿಗಿಂತಲೂ ಮೇಲಕ್ಕೆ ಮತ್ತೇನೋ ಇರಬೇಕು ಎನ್ನುವಂಥ ಚಿಂತನೆ. ಯಾಕೆ ಅಂತಂದರೆ ಮನುಷ್ಯ ನಾಶವಾಗದೇ ಇರುವಂಥ ಒಂದು ವಸ್ತುವನ್ನು ಹುಡ್ಕೊಂಡು ಹೋಗ್ತಾನೆ. ಯಾವುದು ನಾಶವಾಗುತ್ತೋ ಅದು ಸರ್ವಶಕ್ತವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕೈ ನಾಶವಾಗುತ್ತೆ, ಕೈ ತುಂಡಾಗುತ್ತೆ ಅಂತಂದರೆ ಈ ಕೈನ ಸರ್ವಶಕ್ತ ಅಂತ ಭಾವಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ದೇಹ ಒಂದು ದಿನ ನಾಶವಾಗುತ್ತೆ, ಇದು ಸಾಯುತ್ತೆ, ಸತ್ತ ನಂತರ ಇದನ್ನು ಭೂಮಿಗೆ ಹಾಕಿದ್ರೆ ಇದು ಕೊಳೆತು ಹೋಗುತ್ತೆ, ಇದರ ಪ್ರತಿಯೊಂದು ಅಂಗವೂ ಇಲ್ಲದಂತಾಗುತ್ತೆ ಅಂತಂದ್ರೆ ಈ ದೇಹ ಸರ್ವಶಕ್ತವಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಮನಸ್ಸನ್ನು ಯಾವುದನ್ನ ಧ್ಯಾನಿಸ್ತೀನೋ ಈ ಮನಸ್ಸು ಕೂಡ ನಿರಂತರವಾಗಿ ಬದಲಾಗ್ತಾ ಇರುತ್ತೆ. ಒಂದು ದಿನ ಈ ಮನಸ್ಸು ಇಲ್ಲದೇ ಇರುವಂಥ ಸ್ಥಿತಿ ಕೂಡ ತಲುಪಬಹುದು. ನಾವು ಅನೇಕ ಬಾರಿ ನಿದ್ದೆಯಿಂದ ಎದ್ದಾಗ ಏನು ಅದ್ಭುತವಾದ ನಿದ್ದೆ ಗೊತ್ತಾ ಅಂತ ಹೇಳಿದಾಗ ಆ ಅದ್ಭುತವಾದ ನಿದ್ದೆ ಯಾಕೆ ಅಂತಂದ್ರೆ ಅಷ್ಟೊತ್ತಲ್ಲಿ ಮನಸ್ಸಿರಲಿಲ್ಲ ಅಂತ. ಸೊ ಈ ದೃಷ್ಟಿಯಿಂದ ಹೇಳೋದಾದ್ರೆ ಮನಸ್ಸು ಇಲ್ಲವಾಗುತ್ತೆ ಅನ್ನೋದಾದ್ರೆ ಅದು ಸರ್ವಶಕ್ತವಲ್ಲ. ಹಾಗಿದ್ರೆ ಇವೆಲ್ಲವನ್ನು ಮೀರಿದ ಒಂದು ಸರ್ವಶಕ್ತವಾಗಿರುವಂಥದ್ದು ಏನೋ ಒಂದು ಇರಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಪ್ರಾಬಬ್ಲಿ ಮನುಷ್ಯ ಆ ಒಂದು ಅದ್ಭುತವಾಗಿರುವಂಥ ಶಕ್ತಿಯ ಪರಿಕಲ್ಪನೆ ಮಾಡಿಕೊಂಡ ಅಂತ. ಹೀಗಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನೂ ಕೂಡ ಮೀರಿದಂಥ ಒಂದು ಶಕ್ತಿಯ ಪರಿಕಲ್ಪನೆ ಇತ್ತಲ್ಲ, ಅದು ದುರ್ಗೆಯ ಸ್ವರೂಪವನ್ನು ತಾಳಿರಬಹುದು ಅಂತ ಅನೇಕ ಬಾರಿ ಅನ್ಸತ್ತೆ. ಅನೇಕರು ಬರೆದಿರುವಂಥ ವಿಚಾರಗಳನ್ನು ಓದ್ತಿರುವಾಗ ಹಾಗನ್ಸತ್ತೆ, ದುರ್ಗೆ ಆ ಕಾರಣಕ್ಕೋಸ್ಕರ ಅಂತ. ಕೆಲವರು ದುರ್ಗೆಯನ್ನು ಈ ಕಾರಣಕ್ಕೇನೆ ವಿರೋಧಿಸ್ತಾರೆ, ವಿಷ್ಣುವಿಗಿಂತ ಮೇಲ, ಶಿವನಿಗಿಂತ ಮೇಲ ಅಂತ. ಆದರೆ ಆ ಮೇಲೆ ಕೆಳಗೆ ಈ ಪರಿಕಲ್ಪನೆಯನ್ನು ಬಿಟ್ಟು ಇವೆಲ್ಲದರ ಒಳಗಿನ ಶಕ್ತಿ ಆಕೆ ಅಂತ ಭಾವಿಸೋದಾದ್ರೆ ಎಂಥ ಅದ್ಭುತವಾಗಿರುವಂಥ ಆನಂದ ದೊರೆಯುತ್ತೆ ಆಕೆಯ ಆರಾಧನೆಯಲ್ಲಿ ಅಂತ ಅನ್ಸುತ್ತೆ. ನಾನು ಮಾತನಾಡ್ತಿದ್ದೀನಿ ಅನ್ನೋದಾದ್ರೆ ನನ್ನ ವಾಕ್ಶಕ್ತಿ ಯಾರು? ಅದು ಅವಳೇ ಅಂತ, ಅದೇ ದುರ್ಗೆ ಅಂತ. ನೀವು ಅಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದೀರಿ ಅಂತಂದ್ರೆ ಕೇಳೋದು ಸುಲಭ ಅಲ್ಲ. ಏಕಾಗ್ರ ಚಿತ್ತವಾಗಿ ಒಂದನ್ನು ಕೇಳಬೇಕು ಅಂತಂದ್ರೂ ಒಳಗೇನೋ ಶಕ್ತಿ ಇರಬೇಕು. ಕೆಲವೊಂದ್ಸಲ ಏನೋ ಕೇಳ್ತಾ ಇರ್ತೀವಿ, ಮನಸ್ಸು ಮತ್ತೆಲ್ಲೋ ಹೋಗುತ್ತೆ, ಮೊಬೈಲ್ ನೋಡಬೇಕು ಅಂತ ಅನ್ಸುತ್ತೆ, ಇನ್ನೇನೋ ಓದಬೇಕು ಅನ್ಸುತ್ತೆ. ಹೀಗೆ ನಿಮ್ 108 ದಿಕ್ಕುಗಳಲ್ಲಿ ಹರಡ್ತಾ ಹೋಗ್ತಾ ಇರಬೇಕಾದಾಗ ಕೇಳುವುದು ಒಂದು ಶಕ್ತಿ. ಆ ಶಕ್ತಿ ಅದು ದುರ್ಗೆಯ ಸ್ವರೂಪದಲ್ಲಿದೆ. ಏನ್ ಚೆನ್ನಾಗಿದೆ ನೋಡಿ ಇದು ಕೇಳಲಿಕ್ಕೆ. ಹೀಗಾಗಿ ನಾವು ಆರಾಧಿಸ್ತಾ ಇರುವಾಗ ಹೊರಗಡೆ ಇರುವಂಥ ಮೂರ್ತಿಯನ್ನು ಆರಾಧಿಸ್ತಾ ಇರಲ್ಲ, ನನ್ನ ಒಳಗೆ ಶಕ್ತಿಯಾಗಿರುವಂಥ ಆಕೆಯನ್ನು ಆರಾಧಿಸ್ತೀವಿ ಮತ್ತು ಯಾವ ಶಕ್ತಿ ನನ್ನೊಳಗಿದೆಯೋ ಅದು ಇನ್ನೂ ಬಲವಾಗಲಿ ಅಂತ ಆಕೆಯನ್ನು ಪ್ರಾರ್ಥಿಸ್ಕೊಳ್ತೀವಿ ಅಂತ ಅನ್ನೋದಾದ್ರೆ ಆಗ ಆಕೆಯ ಆರಾಧನೆಯ ಸ್ವರೂಪವೇ ಬದಲಾಗ್ಬಿಡುತ್ತೆ. ಸ್ವಾಮಿ ವಿವೇಕಾನಂದರಂತೂ ಎಲ್ಲಿವರೆಗೂ ಹೇಳೋರು ಗೊತ್ತಾ? ಅವರು ರಾಮಕೃಷ್ಣಾಶ್ರಮವನ್ನು ಕಟ್ಟಿದಾಗ ಅಥವಾ ಮಂದಿರವನ್ನು ಕಟ್ಟಿದಾಗ ರಾಮಕೃಷ್ಣರ ಮೂರ್ತಿಯೇ ಬೇಡ, ಅಲ್ಲೊಂದು ಓಂಕಾರ ಇಡಬೇಕು ಅಂತ, ಆ ಮೂರ್ತಿಯನ್ನು ಮೀರಿದ ಆ ಶಕ್ತಿಯನ್ನ ಧ್ಯಾನಿಸ್ಲಿಕ್ಕೆ ನಮ್ಮ ಹತ್ರ ಆಗಬೇಕು ಅಂತ ರಾಮಕೃಷ್ಣರು ವಿವೇಕಾನಂದರು ಹೇಳ್ತಿದ್ರು. ಈ ದೃಷ್ಟಿಯಿಂದ ಯಾರ್ಯಾರು ಹಿಂದೂಗಳು ಮೂರ್ತಿಗಳನ್ನು ಪೂಜೆ ಮಾಡ್ತಾರೆ, ಹಿಂದೂಗಳು ವಿಗ್ರಹಗಳನ್ನು ಪೂಜೆ ಮಾಡ್ತಾರೆ ಅಂತ ಹೇಳ್ತಿರ್ತಾರೋ ಅವ್ರು ತಮ್ಮನ್ನು ತಾವು ಮತ್ತೊಮ್ಮೆ ನೋಡ್ಕೊಳ್ಬೇಕು. ನೀವು ಏನನ್ನು ಪೂಜೆ ಮಾಡದೆ ನಾವೇನೂ ಮಾಡೋದಿಲ್ಲ ಅಂತ ಅಂದ್ಕೊಂಡು ಒಂದು ದಿಕ್ಕಿನಲ್ಲಿ ತಿರ್ಕೊಂಡು ಒಂದು ಕಡೆ ಪ್ರಾರ್ಥನೆ ಮಾಡಿಕೊಂಡು ನಿಂತಿರ್ತೀರೋ, ಹಿಂದೂ ಧರ್ಮ ಅದಕ್ಕಿಂತಲೂ ಆಳವಾಗಿ ತನ್ನೊಳಗೆ ಇರುವಂತಹ ಶಕ್ತಿಯನ್ನ ಆರಾಧಿಸುವಂಥ, ಅವ್ಯಕ್ತವಾಗಿರುವಂಥ, ಅನಂತವಾಗಿರುವಂಥ ಆ ಶಕ್ತಿಯನ್ನು ಆರಾಧಿಸುವ ಪರಿ ಇದೆಯಲ್ಲ, ಅತ್ಯಂತ ವಿಶಿಷ್ಟವಾದ್ದು. ಫೈನ್, ನಾವು ದುರ್ಗಾ ಸಪ್ತಶತಿಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ದುರ್ಗಾ ಸಪ್ತಶತಿಯಲ್ಲಿ ರಾಕ್ಷಸರ ಸಂಹಾರದ ಬಗ್ಗೆ ನಾವು ನೋಡ್ತಾ ಇದ್ವಿ. ಮಧುಕೈಟಭ ಲೋಭದ ರೂಪವಾಗಿರುವಂಥವರು, ಮಹಿಷಾಸುರ ಕಾಮಸ್ವರೂಪಿಯಾಗಿರುವಂಥದ್ದು. ಒಂದು ರೀತಿಯನ್ನ ನೀವು ಮೆಟ್ಟೋ ವೇಳೆಗೆ ಮತ್ತೊಂದು ಕಾಮನೆ ಜಾಗೃತವಾಗುತ್ತೆ, ಇನ್ನೊಂದು ಸ್ವರೂಪದಲ್ಲಿ ಮನಸ್ಸಿನಲ್ಲಿ ನಿರಂತರವಾಗಿ ಕಾಮನೆಯ ಬುದ್ಧಗಳು ಹೇಳ್ತಿರ್ತವೆ. ಅದನ್ನು ನಾಶ ಮಾಡೋದಕ್ಕೆ ದೇವಿ ಮಾಡಿದಂಥ ಉಪಾಯ ಏನು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಅದಾದ ನಂತರ ಧೂಮ್ರಲೋಚನ ಅಂತಂದ್ರೆ ಕ್ರೋಧ ಸ್ವರೂಪಿ ಅಂತ ನಮ್ಗೆ ಗೊತ್ತಾಯ್ತು. ಚಂಡಮುಂಡ ದರ್ಪ ಮತ್ತು ದಂಭದವರು. ಈಗ ರಕ್ತ ಬೀಜಾಸುರ ಬರ್ತಾನೆ. ರಕ್ತ ಬೀಜಾಸುರ ಹೆಸರೇ ಹೇಳ್ತಾನಲ್ಲ, ರಕ್ತ ಬೀಜ, ಒಂದೊಂದು ಬೀಜದ ಹನಿ, ಅವನ ರಕ್ತದ ಹನಿ ಬಿದ್ದರೂ ಕೂಡ, ಆ ರಕ್ತದ ಬೀಜ ಬಿದ್ದರೂ ಅದು ಮತ್ತಷ್ಟು ರಕ್ತ ಬೀಜಾಸುರರಾಗಿ ಹುಟ್ಕೊಳ್ತಿತ್ತು ಅಂತ ದುರ್ಗಾ ಸಪ್ತಶತಿಯಲ್ಲಿ ಹೇಳ್ತಾರೆ. ರಕ್ತ ಬಿಂದುರ್ ಯದಾ ಭೂಮೌ ಪತತ್ಯಸ್ಯ ಶರೀರತಃ ಸಮುತ್ಪತತಿ ಮೇದಿನ್ಯಾಂ ತತ್ಪ್ರಮಾಣೋ ಮಹಾಸುರಃ. ಎಷ್ಟು ರಕ್ತದ ಹನಿಗಳು ಭೂಮಿ ಮೇಲೆ ಬೀಳ್ತಿದ್ವೋ ಅಷ್ಟೇ ಪ್ರಮಾಣದಲ್ಲಿ ಮತ್ತು ರಾಕ್ಷಸರು ಹುಟ್ಟುತ್ತಾ ಇದ್ರು ಅಂತ. ಹೇಗಿರ್ಬೋದು ನೋಡಿ, ಒಬ್ಬ ರಕ್ತ ಬೀಜಾಸುರನನ್ನ ಕೊಲ್ಲಬೇಕು ಅಂತ ನೀವು ಪ್ರಯತ್ನ ಪಟ್ಟರೆ ಇನ್ನೂ 1000 ರಕ್ತ ಬೀಜಾಸುರರು ಬರ್ತಾರೆ ಅಂತಂದ್ರೆ ಹೇಗಿರ್ಬೋದು ಅದನ್ನ.
ದೇವಿ ಏನ್ ಮಾಡಿದ್ದಿರ್ಬೋದು? ಆರಂಭದಲ್ಲಿ ದೇವಿ ಭಿನ್ನ ಭಿನ್ನ ಸ್ವರೂಪಗಳನ್ನು ತಾಳಿದ್ಲು. ಆಕೆ ಬ್ರಹ್ಮಾಣಿ, ಬ್ರಹ್ಮನ ಶಕ್ತಿಯಾಗಿದ್ದವಳು ಬ್ರಹ್ಮಾಣಿಯಾಗಿ ಬಂದ್ಲು, ಶಿವನ ಶಕ್ತಿಯಾಗಿದ್ದವಳು ಮಾಹೇಶ್ವರಿಯಾಗಿ ಬಂದ್ಲು, ಸ್ಕಂದನ ಶಕ್ತಿಯಾಗಿದ್ದವಳು ಕೌಮಾರಿಯಾಗಿ ಬಂದ್ಲು, ಆನಂತರ ವಿಷ್ಣುವಿನ ಶಕ್ತಿಯಾಗಿದ್ದವಳು ವೈಷ್ಣವಿಯಾಗಿ ಬಂದ್ಲು, ವರಾಹ ಸ್ವರೂಪನಾಗಿರುವಂಥ ವಿಷ್ಣುವಿನ ರೂಪವಾಗಿರುವಂಥ ವರಾಹದ ಶಕ್ತಿಯಾಗಿದ್ದವಳು ವಾರಾಹಿಯಾಗಿ ಬಂದ್ಲು, ನರಸಿಂಹನ ಶಕ್ತಿಯಾಗಿದ್ದವಳು ನಾರಸಿಂಹಿಯಾಗಿ ಬಂದ್ಲು, ಮತ್ತು ಇಂದ್ರನ ಶಕ್ತಿಯಾಗಿದ್ದವಳು ಇಂದ್ರಾಣಿಯಾಗಿ ಬಂದ್ಲು. ಇವರು ಯಾರ್ಯಾರ ಶಕ್ತಿಗಳೋ ಇವರು ಅವರವರದ್ದೇ ವಾಹನ, ಅದದೇ ಸ್ವರೂಪದಲ್ಲಿ ಅವ್ರು ಬಂದು ಕಾದಾಡ್ತಾ ಇದ್ರು. ಯಾವಾಗ ರಕ್ತ ಬೀಜಾಸುರ ತನ್ನ ಸೈನ್ಯವನ್ನೆಲ್ಲ ಕಳ್ಕೊಳ್ಳೋದು ಗೊತ್ತಾಯ್ತೋ ಆತ ತಾನೇ ಯುದ್ಧಕ್ಕೆ ಬಂದ. ಆಗ ಈ ದೇವಿಯರೆಲ್ಲ ಅವನನ್ನ ತಮ್ಮ ತ್ರಿಶೂಲದಿಂದ, ಗದೆಯಿಂದ, ತಮ್ಮ ಚಕ್ರದಿಂದ ಘಾಸಿಗೊಳಿಸಿ ಅವನ ರಕ್ತ ಭೂಮಿಗೆ ಬಿದ್ದಾಗ ಮತ್ತೆ 1000 ಜನ ಉತ್ಪತ್ತಿ ಆಗ್ತಿದ್ರು. ಅದು ಹೆಂಗಿರ್ತಿತ್ತು ನೋಡ್ಲಿಕ್ಕೆ ಇಮ್ಯಾಜಿನ್ ಮಾಡಿ ಹೇಗಿರ್ಬೋದು. ಪ್ರತಿ ಬಾರಿ ಇವನನ್ನು ಕೊಲ್ಲಬೇಕು ಅಂದಾಗ ಮತ್ತೂ 1000 ಜನ ರಕ್ತ ಬೀಜಾಸುರರು, ಅವ್ರ ಮೇಲೆ ಪ್ರಹಾರ ಮಾಡಿದಾಗ ಮತ್ತೂ 1000 ಜನ ರಕ್ತ ಬೀಜಾಸುರರು, ರಕ್ತ ಬೀಜಾಸುರರ ಸಂತಾನಗಳು ಎಲ್ಲ ಕಡೆ. ಗಾಬರಿಯಾಗೋಯ್ತು ಎಲ್ರಿಗೂ. ಅಲ್ಲಿವರೆಗೂ ದೇವಿಯ ಗೆಲುವನ್ನು ಸಂಭ್ರಮಿಸ್ತಾ ಇದ್ದಂಥ ದೇವತೆಗಳು ಒಮ್ಮೆ ಭಯ ಬಿದ್ದರು, ಏನಪ್ಪ ಈಗ ಸೋಲು ಬರಬಹುದೇನೋ ಅಂತ ಅನ್ಕೊಂಡಿರುವಾಗ ಆಗ ದುರ್ಗೆ ಅಲ್ಲಿ ಕಾಳಿಗೆ ಬಂದು ಹೇಳ್ತಾಳೆ, ವಿಸ್ತೀರ್ಣಂ ವದನಂ ಕುರು. ಆ ವಿಸ್ತೀರ್ಣಂ ವದನಂ ಕುರು ಅಂದ್ರೆ ನಿನ್ನ ಬಾಯನ್ನು ದೊಡ್ಡದು ಮಾಡ್ಕೋ, ನಾಲಿಗೆಯನ್ನು ಕೆಳಗೆ ಚಾಚು, ರಕ್ತದ ಹನಿ ಭೂಮಿಗೆ ಬಿದ್ದರೆ ತಾನೇ ಅವನು ಮತ್ತು 1000 ರಕ್ತ ಬೀಜಾಸುರು ಹುಟ್ಟೋದು, ಭೂಮಿಗೆ ಬೀಳಲಿಕ್ಕೆ ಬಿಡಬೇಡ, ಅವನಿಗಿರೋ ವರ ಅಲ್ಲಿಗೆ ಸತ್ತೋಗುತ್ತೆ. ಹೀಗಾಗಿ ನೀನು ರಕ್ತವನ್ನ ಭೂಮಿಗೆ ಬೀಳ್ಲಿಕ್ಕೆ ಬಿಡದೆ ನಿನ್ನ ನಾಲಿಗೆಯಿಂದ ಚಾಚಿ ಅದನ್ನು ಹೀರಿಕೊಂಡು ಬಿಟ್ಟೆ ಅಂತಂದ್ರೆ ಇನ್ನೆಲ್ಲಿ ರಕ್ತ ಬೀಜಾಸುರು ಹುಟ್ಟೋದು. ಏನ್ ಚೆನ್ನಾಗಿದೆ ನೋಡಿ. ಆ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಕಾಳಿ ಭಯಾನಕವಾದ ರೂಪವನ್ನು ತಾಳಿ ತನ್ನ ನಾಲಿಗೆಯನ್ನು ಹೊರಚಾಚಿ ಆ ಒಂದೊಂದು ರಕ್ತದ ಹನಿಯನ್ನು ಕೂಡ ಸೇವಿಸ್ತಾ ಏನ್ ಹೇಳ್ತಾರೆ, ಮುಖೇನ ಕಾಲಿ ಜಗೃಹೇ ರಕ್ತ ಬೀಜಸ್ಯ ಶೋಣಿತಂ, ರಕ್ತ ಬೀಜನ ಶೋಣಿತಂ, ಆ ರಕ್ತವನ್ನ ತನ್ನ ಮುಖದಿಂದ ಹೀರಿಕೊಂಡು ಬಿಟ್ಲು. ಬಿದ್ದದನ್ನೆಲ್ಲ ಸೇವಿಸ್ತಾ ಇದ್ಲು. ಎಲ್ಲ ರಕ್ತ ಬೀಜಾಸುರ ಸಂತತಿ ಖಾಲಿ ಆಗ್ತಾ ಹೋಯ್ತು. ಇವನ ರಕ್ತವೂ ಕೂಡ ಅದು ಶೋಣಿತ ನಿಧಾನವಾಗಿ ಕರಗ್ತಾ ಹೋದಂತೆ ಇವನ ಅಹಂಕಾರ ಇದ್ದಿದ್ದೆ, ಇವನ ಶಕ್ತಿ ಇದ್ದಿದ್ದೆ ತನ್ನ ರಕ್ತದಲ್ಲಿ ಒಂದು ಹನಿ ಬೀಳಿಸಿ ನೋಡೋಣ ಏನಾಗುತ್ತೆ ಅನ್ನುವಂಥ ಧಿಮಾಕ್ನಲ್ಲಿದ್ನಲ್ಲ, ಆ ರಕ್ತಕ್ಕೆ ಶಕ್ತಿಯೇ ಇಲ್ಲ ಅಂತ ಆದಾಗ ಅವನು ಶಕ್ತಿಹೀನನಾದ, ಕೊನೆಗೆ ಅವನ ಸಂಹಾರ ಮಾಡಲಾಯಿತು ಅಂತ. ಈಗ ಈ ರಾಕ್ಷಸನ ಪ್ಯಾರಲಲ್ ನಮ್ಮೊಳಗೆ ಹುಡುಕಿ ನೋಡೋಣ, ಇದೆಯೋ ಇಲ್ವೋ ಅಂತ ಕೇಳಿದ್ರೆ 100% ಇದೆ. ಈ ರಾಕ್ಷಸ ನಮ್ಮೊಳಗೆ ಹೆಂಗಿದ್ದಾನೆ ಗೊತ್ತಾ? ಮೋಹದ ಸ್ವರೂಪದಲ್ಲಿದ್ದಾನೆ. ನಾನು ನಿನ್ನೆ ತಾನೇ ಬಿನ್ನಹಕ್ಕೆ ಬಾಯಿಲ್ಲವಯ್ಯ ಅನಂತಯ ಅಪರಾಧ ಎನ್ನೊಳಗೆ ಇರಲಾಗಿ ಅಂತ ದಾಸರ ಒಂದು ಹಾಡನ್ನು ಹೇಳಿದ್ನಲ್ಲ, ಅದರ ಒಂದು ಸ್ಟ್ಯಾನ್ಸ ಮಾತ್ರ ನಿಮ್ಗೆ ಹೇಳಿದ್ದೆ, ಮದದ ಕುರಿತಂತೆ ಇರುವಂಥದ್ದು. ಇನ್ನೊಂದು ಸ್ಟ್ಯಾನ್ಸ ಇದೆ, ಮೋಹದ ಕುರಿತಂತೆ ಇರುವಂಥದ್ದು. ಏನ್ ಸುಂದರವಾಗಿದೆ ಗೊತ್ತೇನು? ದಾಸರು ಹೇಳ್ತಾರೆ, ಶಿಶು ಮೋಹ, ಸತಿ ಮೋಹ, ಜನನಿ ಜನಕರ ಮೋಹ, ರಸಿಕ ಭ್ರಾತರ ಮೋಹ, ರಾಜಮೋಹ, ಪಶುಮೋಹ, ಭೂಮೋಹ, ಬಂಧುವರ್ಗದ ಮೋಹ, ಅಸುರಾರಿ ನಿನ್ನ ಮರೆತೆನೋ ಕಾಯೋ ಹರಿಯೇ. ಏನ್ ಚೆನ್ನಾಗಿದೆ ನೋಡಿ, ಯಾವ್ಯಾವ ಮೋಹಗಳು. ಶಿಶು ಮೋಹ, ಮಕ್ಕಳ ಮೇಲಿನ ಮೋಹ. ಮಕ್ಕಳ ಮೇಲಿನ ಮೋಹದ ಬಗ್ಗೆ ಮಾತನಾಡ್ಲಿಕ್ಕೆ ನಿಂತ್ರೆ ಏನು ಕಡಿಮೆನಾ? ನನ್ನ ಮಗ ಅಯೋಗ್ಯನಾಗಿದ್ರೂ ಕೂಡ ಅವನೇ ಲೀಡರ್ ಆಗಬೇಕು, ಅಯೋಗ್ಯನಾಗಿದ್ರೂ ನನ್ನ ಮಗ ಮುಖ್ಯಮಂತ್ರಿ ಆಗಬೇಕು, ಅಯೋಗ್ಯನಾಗಿದ್ರೂ ಸರಿ ನನ್ನ ಮಗನಿಗೆ ಎಲ್ಲವೂ ದಕ್ಕಬೇಕು, ಅವನಿಗೆ ಅದನ್ನು ಪಡ್ಕೊಳ್ಳುವಂಥ ಯೋಗ್ಯತೆ ಇಲ್ಲ, ಅದನ್ನು ಪಡ್ಕೊಳ್ಳುವಂಥ ಯೋಗ್ಯತೆ ಇರುವಂಥ ಸಾವಿರಾರು ಜನ ಇದ್ದಾರೆ ಅಂತಂದ್ರೂ ಅಪ್ಪ ಕೇಳೋದಿಲ್ಲ. ನನ್ನ ಮಗ ಅಯೋಗ್ಯನಾದರೂ ಸರಿ ಅವನು ಬಂದಲ್ಲಿ ಕೂತಿರಬೇಕು, ನನ್ನ ಜಾಗದಲ್ಲಿ ಅವನಿರಬೇಕು. ಯಾವ ದುರಂತ ನೋಡಿ ಇದು. ಇದು ಎಲ್ಲ ಕಡೆ ಹಾಸು ಹೊಕ್ಕಾಗಿದೆ. ಇದು ಒಬ್ಬರಿಬ್ಬರಲ್ಲಿ ಅಂತಲ್ಲ, ಬರೀ ರಾಜಕಾರಣಿಗಳನ್ನ ಗಮನಕ್ಕೆ ತಂದುಕೊಳ್ಬೇಡಿ, ಪ್ರತಿಯೊಬ್ಬರಲ್ಲೂ ಕೂಡ ಇದಿದೆ. ಪ್ರತಿಯೊಬ್ಬನೂ ಕೂಡ ತನ್ನ ಮಗನಿಗೆ ತನ್ನ ಮುಂದಿನ ವಾರಸುದಾರಿಕೆ ಸಿಗಬೇಕು, ಅವನು ಯೋಗ್ಯನಾಗಬೇಕು ಅಂತ ಆಶಿಸೋದಕ್ಕಿಂತ ಹೆಚ್ಚಾಗಿ ತನ್ನ ವಾರಸುದಾರಿಕೆ ಅವನಿಗೆ ಸಿಗಬೇಕು ಎನ್ನುವಂಥ ಈ ಕಾರಣ ಇದೆಯಲ್ಲ, ಇದು ಮೋಹದ ಕಾರಣಕ್ಕೆ. ಇದರಿಂದಾಗಿ ಸಮಾಜಕ್ಕೆ ಅನ್ಯಾಯ ಆಗತ್ತೆ, ತುಂಬ ಜನರಿಗೆ ತೊಂದರೆ ಆಗತ್ತೆ, ನಾಡಿಗೆ ನಷ್ಟ ಆಗತ್ತೆ. ಮೋಹ ಅನ್ನೋದು ಹೆಂಗೆ ಆವರಿಸಿಕೊಂಡ್ಬಿಡತ್ತೆ ಅಂತಂದ್ರೆ ಹಾಗಿರತ್ತೆ. ಆಯ್ತು, ಶಿಶು ಮೋಹವನ್ನ ನೀವು ಹೇಗೋ ಮಾಡಿದ್ರಿ, ಆ ಶಿಶು ಮೋಹ ಅಂತ ಹೋಗಲಾಡಿಸಿದೆ ಅಂದ್ರೆ ಸತಿಮೋಹ ಬಿಡುತ್ತಾ? ಹೆಂಡತಿಯ ಮೇಲಿನ ಮೋಹ ಎಂಥದ್ದು, ಆ ಮೋಹ ಹೆಂಗೆ ಕಾಡ್ತಾ ಇರುತ್ತೆ? ತಂದೆ ತಾಯಿಯರ ಮೇಲಿನ ಮೋಹ, ತಂದೆ ತಾಯಿಯರಿಗೆ ಮಕ್ಕಳ ಮೇಲೆ ಮೋಹ ಹೆಂಗಿರುತ್ತೋ ತಂದೆ ತಾಯಿಯರ ಮೇಲಿನ ಮೋಹ ಹಂಗೆ ಇರುತ್ತೆ. ಆನಂತರ ಪಶು ಮೋಹ, ಭೂಮೋಹ. ಕೆಲವ್ರಿಗೆ ನಾಯಿಗಳ ಮೇಲೆ ಪ್ರೀತಿ ನೋಡಬೇಕು, ನಾಯಿ ಮೇಲೆ ಪ್ರೀತಿ ಕೆಟ್ಟದ್ದಲ್ಲ, ಆದರೆ ಅದು ಮೋಹವಾಗಿ ಕನ್ವರ್ಟ್ ಆಗ್ಬಿಟ್ರೆ ಅವ್ರ ಕಂಕಳಲ್ಲಿ ಇಟ್ಕೊಂಡು ಊರು ತುಂಬ ತಿರುಗಾಡ್ತಿರ್ತಾರೆ. ಸರಿ ತಪ್ಪುಗಳ ಪ್ರಶ್ನೆ ಬೇರೆ. ನಾನು ಕೆಲವರನ್ನು ನೋಡಿದ್ದೀನಿ, ಹೇಗೆ ಹೇಗೆ ಆ ಪಶುಗಳ ಮೋಹ ಇರುತ್ತೆ ಅಂತಂದ್ರೆ, ಕೆಲವೊಂದ್ಸಲ ಕೆಲವರು ಹೇಳ್ಬೋದು ಮನುಷ್ಯನ ಮೇಲಿನ ಮೋಹಕ್ಕಿಂತ ಪಶು ಮೇಲಿನ ಮೋಹ ಒಳ್ಳೇದು ಅಂತ. ಬಟ್ ಎಲ್ಲ ಬಗೆಯ ಮೋಹವೂ ಕೆಟ್ಟದ್ದೇ. ಹೆಚ್ಚು ಹೆಚ್ಚು ಬಾರಿ ಅಂಟಿಕೊಂಡಷ್ಟು ಕೂಡ ನಮಗಿದು ಪ್ರಾಬ್ಲಮ್ಮೇ ಕ್ರಿಯೇಟ್ ಮಾಡುತ್ತೆ. ಜಡಭರತನ ಕತೆ ಗೊತ್ತಿರಬೇಕಲ್ಲ, ಸಾಯಬೇಕಾದಾಗ ಆತ ಶ್ರೇಷ್ಠ ಮುನಿಯಾಗಿದ್ದವನು, ತಪಸ್ ಮಾಡ್ತಾ ಇದ್ದವನು. ಒಂದು ಜಿಂಕೆ ಬಂತು, ಆ ಜಿಂಕೆನ ತುಂಬ ಪ್ರೀತಿಸಿದ, ತಪಸ್ಸಿನ ನಡುವೆ ಅದಕ್ಕೆ ಆರೈಕೆ ಮಾಡ್ತಾ ಇದ್ದ, ನೀರು ಕೊಡ್ತಿದ್ದ, ಊಟ ಕೊಡ್ತಿದ್ದ. ಸಾಯೋ ಕಾಲ ಬಂದಾಗ ಜಿಂಕೆ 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 ಅನ್ಕೊಂಡು ಸತ್ತ, ಅವನು ಜಿಂಕೆ ಆಗಿ ಹುಟ್ಟದ. ಮೋಹ ಅನ್ನೋದು ಹಿಂಗೆ ಕಾಡುತ್ತೆ. ಒಂದು ಮೋಹವನ್ನ ನೀವು ಏನು ಮೆಟ್ಟಿ ನಿಲ್ತೀರಾ ಅಂತಾದ್ರೆ ಅದು ಇನ್ನೂ 100 ಮೋಹಗಳ ಸ್ವರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಸುಮ್ಮನೆ ನಮ್ಮೊಳಗೆ ಇಣುಕಿದ್ರೆ ಎಷ್ಟು ಬಗೆಯ ಮೋಹಗಳಿವೆ. ಆ ಮೋಹವನ್ನ ಗೆಲ್ಲಬೇಕು ಅನ್ನೋದು ಸುಲಭದ ಸಂಗತಿಯಲ್ಲ. ಅದರಿಂದ ಒಂದು ಹನಿ ನೆಲದ ಮೇಲೆ ಬೀಳೋಕ್ಕಿಂತ ಮುಂಚೆ ಅದನ್ನು ನುಂಗಿ, ಹೇಗೆ ನುಂಗಬೇಕು? ಅದನ್ನ ಆತ್ಮತತ್ವದ ಅಡಿಯಲ್ಲಿ ನುಂಗಬೇಕು. ನಾನು ಆತ್ಮ, ಎಲ್ಲರ ಮೂಲಕ ಉಣ್ತಾ ಇರೋ ನಾನೇ, ನೋಡ್ತಾ ಇರೋ ನಾನೇ. ಏನಾಗಬೇಕಾಗಿದೆ? ರಾಮಕೃಷ್ಣರಿಗೆ ಗಂಟಲ ಕ್ಯಾನ್ಸರ್ ಬಂದಿದ್ದಾಗ ವಿವೇಕಾನಂದರು ಹೇಳ್ತಾರೆ ಅವರಿಗೆ, ಕಾಳಿ ಮಾತೆ ನಿಮ್ಮ ಮಾತು ಕೇಳ್ತಾಳೆ, ನೀವು ಯಾಕೆ ಹೋಗಿ ನಾನು ಊಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡು, ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಬಾರ್ದು ಅಂತ. ರಾಮಕೃಷ್ಣರು ಹೋಗಿ ಕಾಳಿ ಮಾತೆಯನ್ನು ಕೇಳ್ತಾರೆ, ಅಮ್ಮ ನನಗೆ ಊಟ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡು, ಗಂಟಲು ತುಂಬ ತೊಂದರೆ ಆಗ್ತಿದೆ ಅಂತ ಕೇಳ್ತಾರೆ. ಕಾಳಿ ಏನೋ ಹೇಳ್ತಾಳೆ, ಉತ್ತರ ಕೊಡ್ತಾಳೆ. ಆದರೆ ತಕ್ಷಣ ರಾಮಕೃಷ್ಣ ಬಂದು ನರೇಂದ್ರನಿಗೆ ಹೇಳ್ತಾರೆ, ಛೇ ನಿನ್ನ ಮಾತು ಕೇಳಬಾರ್ದಾಗಿತ್ತು, ನಾನು ಅಮ್ಮನ ಹತ್ರ ಹೋಗಿ ಬೈಸ್ಕೊಂಡೆ ಅಂತ. ವಿವೇಕಾನಂದರು ಕೇಳ್ತಾರೆ, ಏನಾಯಿತು ಅಂತ ಕೇಳಿದರೆ ರಾಮಕೃಷ್ಣರು ಹೇಳ್ತಾರೆ, ನಾನು ಕಾಳಿಯನ್ನು ಹಿಂಗೆ ಕೇಳ್ಕೊಂಡಾಗ ಆಕೆ ಹೇಳಿದ್ಲು, ಇವರೆಲ್ಲರ ಮೂಲಕ ಉಣ್ತಾ ಇರೋದು ನೀನೇ ಅಲ್ವಾ, ಮತ್ತು ನೀನು ಯಾಕೆ ಉಣ್ಲಿಕ್ಕೋಸ್ಕರ ಪ್ರತ್ಯೇಕ ಕೇಳಬೇಕು ಅಂತ ನನಗೆ ನಾಚಿಕೆ ಆಯಿತು ಅಂತ. ಆತ್ಮತತ್ವ ಅನ್ನೋದು ಹಾಗೆ, ಯಾವಾಗ ಒಮ್ಮೆ ಆ ಕಲ್ಪನೆ ಮೂಡುತ್ತೋ ಆಗ ಯಾರೂ ಬೇರೆಯವ್ರು ಅನ್ಸೋದಿಲ್ಲ, ಯಾರೋ ಕೆಲವರು ಮಾತ್ರ ನಮ್ಮವರು ಅಂತ ಅನ್ಸೋದಿಲ್ಲ. ಆ ಮೋಹದ ಪರದೆಯನ್ನು ಮೀರಿ ನಿಲ್ಲಬೇಕು ಅಂತಂದರೆ ಆತ್ಮತತ್ವದಲ್ಲಿ ವಿಸ್ತಾರ ಆಗಬೇಕು. ನಮ್ಮ ಪರಿಕಲ್ಪನೆಯನ್ನು ಎಷ್ಟು ದೊಡ್ಡದು ಮಾಡ್ಕೊಳ್ಬೇಕು ಅಂತಂದರೆ, ನಮ್ಮ ವಿಶ್ವವನ್ನು ಎಷ್ಟು ದೊಡ್ಡದು ಮಾಡ್ಕೊಳ್ಬೇಕು ಅಂದರೆ, ಕಾಳಿ ಹೇಗೆ ತನ್ನ ಮುಖವನ್ನು ವಿಸ್ತಾರ ಮಾಡಿಕೊಂಡ್ಲೋ ಹಾಗೆಯೇ ನಮ್ಮ ವಿಶ್ವವನ್ನು ದೊಡ್ಡದಾಗಿ ಮಾಡ್ಕೊಳ್ಬೇಕು. ನಮ್ಮ ಪರಿವಾರ ಚಿಕ್ಕದ್ದಾಗಿರಬಾರ್ದು. ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಇದು ಪರಿವಾರ ಅಲ್ಲ. ಪರಿವಾರ ಹೇಗೆ ಗೊತ್ತೇನು? ನನ್ನ ಜೊತೆ ಇರೋರೆಲ್ಲರೂ ನನ್ನ ಪರಿವಾರ. ಯಾರೊಬ್ಬರು ಸಂಕಟದಲ್ಲಿದ್ದರೂ ನಾನು ಅಲ್ಲಿದ್ದೀನಿ. ಹೀಗಾಗಿ ಇವನು ಮುಖ್ಯ ಅವನು ಅಮುಖ್ಯ ಹೀಗೇನಿಲ್ಲ, ಎಲ್ಲರೂ ಜೊತೆಯಲ್ಲಿ ಹೋಗಿ ಚೆನ್ನಾಗಾಗಬೇಕು ಎನ್ನುವಂಥ ಪರಿಕಲ್ಪನೆಯಿಂದ ಪರಿವಾರವನ್ನು ವಿಸ್ತಾರ ಮಾಡಿಕೊಂಡಾಗ ಕಾಳಿಯಂತೆ ವಿಸ್ತಾರವಾಗಿರುವಂಥ ಮುಖವಾಗುತ್ತೆ. ನಾಲಿಗೆ ಹೊರಚಾಚಿ ಯಾವಾಗ ಯಾವಾಗ ಸ್ವಂತದ್ದು ನನ್ನದ್ದು ನಮ್ಮದ್ದು ಎನ್ನುವ ಭಾವನೆ ಬರುತ್ತೋ ಅದು ಬಂದ ತಕ್ಷಣ ನುಂಗ್ಲಿಕ್ಕೆ ಶುರು ಮಾಡಿಬಿಡಿ, ಹೆಂಗೆ ಮೋಹ ಉಳ್ಕೊಳ್ಳುತ್ತೋ ನೋಡೇ ಬಿಡೋಣ ಅಂತ. ಕಾಳಿ ನಮ್ಗೆ ಕಲ್ಪಿಸಿಕೊಡುವಂಥ ರೂಪ ಇದು. ಕಾಳಿಯನ್ನು ನೋಡಿದಾಗಲೆಲ್ಲ ಸ್ವಲ್ಪ ಆಲೋಚನೆ ಮಾಡಿದರೆ ಬರೀ ಆಕೆ ಇನ್ನೊಂದು ಮೂರ್ತಿಯಾಗಿ ಕಾಣದೆ ನನ್ನೊಳಗಿರುವಂಥ ಈ ದೋಷವನ್ನು ನುಂಗಲಿಕ್ಕೆ ನೀನು ದಯಮಾಡಿ ನನಗೊಂದು ಸಹಕಾರ ಮಾಡಿಕೊಡು ಅಂತ ಕೇಳಿದರೆ ಏನೋ ಒಂದು ಒಳ್ಳೆಯ ಬದಲಾವಣೆ ಬರ್ಬೋದು ಅಂತ ಯೋಚನೆ ಮಾಡಿ ಅಂತ. ಇದು ರಕ್ತಬೀಜಾಸುರನ ಅವನ ಸಂಹಾರದಲ್ಲಿ ಕಾಳಿ ನಮ್ಗೆ ಕಲ್ಪಿಸಿಕೊಡುವಂಥ ಪಾಠ. ಇನ್ನು ಕೊನೆಯ ಇಬ್ಬರು ರಾಕ್ಷಸರು ಬರ್ತಾರೆ. ಈ ಎಲ್ಲ ರಾಕ್ಷಸರು ತೀರ್ಕೊಳ್ತಾ ಹೋಗ್ತಿದ್ದಂತೆ ಅನಿವಾರ್ಯವಾಗಿ ನಿಶುಂಭ ಮತ್ತು ಶುಂಭರು ಅಣ್ಣ ತಮ್ಮಂದ್ರು ಬರ್ತಾರೆ. ಈ ಅಣ್ಣ ತಮ್ಮಂದ್ರಿಬ್ಬರು ಹೇಗೆ ಅಂತಂದ್ರೆ ಭಯಂಕರ ದುರಹಂಕಾರದಿಂದ ಮೆರಿತಾ ಇದ್ದವರು. ದೇವತೆಗಳನ್ನೇ ಓಡಿಸಿರುವಂಥ ನಮಗೆ ಈ ಹೆಣ್ಮಗಳು ಈ ಯಾವ ಲೆಕ್ಕ ಅಂತ ಭಾವಿಸ್ತಾ ಇದ್ದಂಥವ್ರು. ಅವರಿಬ್ಬರ ವರ್ಣನೆ ಹೇಗೆ ಬರುತ್ತೆ ನೋಡಿ. ನಿಶುಂಭ ಮತ್ತು ಶುಂಭ ಇಬ್ಬರು ಜೊತೆಯಲ್ಲೇ ಯುದ್ಧಕ್ಕೆ ಹೋಗ್ತಾರೆ ಅಣ್ಣ ತಮ್ಮಂದ್ರು. ಹೋಗುವಾಗ ಅಲ್ಲಿ ಹೇಳ್ತಾರೆ, ಸಿಂಹನಾದೇನ ಶುಂಭಸ್ಯ ವ್ಯಾಪ್ತಂ ಲೋಕತ್ರಯಾಂತರಂ ನಿರ್ಘಾತ ನಿಸ್ವನೋ ಘೋರೋ ಜಿತವಾನ್ ಅವನೀಪತೆ ಅಂತ ಹೇಳಿ ಅವರಿಬ್ರು ಹೇಗಿದ್ರು ಅಂತಂದ್ರೆ, ಸಿಂಹನಾದೇನ ಶುಂಭಸ್ಯ ವ್ಯಾಪ್ತಂ ಲೋಕತ್ರಯಾಂತರಂ, ಅವನು ಶುಂಭ ತನ್ನ ಜೋರಾಗಿರುವಂಥ ಕಂಠದ ನಾದದಿಂದಲೇ, ಸಿಂಹನಾದದಿಂದಲೇ ಮೂರೂ ಲೋಕಗಳನ್ನು ತುಂಬಿಬಿಟ್ಟ ಅಂತ. ಎಂಥವನಿಗೂ ಗಾಬರಿ ಆಗ್ಬಿಡ್ಬೇಕು.
ಆ ಥರದ ಮಾತುಗಳಿಂದ ತುಂಬಿಬಿಟ್ಟ, ಆ ಥರದ ಸದ್ದಿನಿಂದ ತುಂಬಿಬಿಟ್ಟ ಅಂತ. ನಂಗೆ ಕೆಲವು ಬಾರಿ ಈ ಡಿಬೇಟಲ್ಲಿ ಕೂತಾಗ ಕೆಲವರು ಅರಚಾಡ್ತಿರ್ತಾರಲ್ಲ, ಕೂಗಾಡ್ತಿರ್ತಾರಲ್ಲ, ಅಂಥವ್ರು ನೋಡುವಾಗ ಈ ನಿಶುಂಭ ಶುಂಭರೇ ನೆನಪಾಗ್ಬಿಡೋದು. ಕೂಗಾಡ್ಬಿಟ್ರೆ ನಾವು ಗೆದ್ಬಿಟ್ವಿ ಅಂತ ಬಹಳ ಬಾರಿ ಅಂದ್ಕೊಳ್ತಾರೆ. ಬಟ್ ಅದರ ಎದುರಿಗೆ ಕಾಳಿ ನಿರ್ಘಾತ ನಿಸ್ವನೋ ಘೋರೋ ಜಿತವಾನ್ ಅವನೀಪತೆ, ಆಕೆ ಇನ್ನೂ ಜೋರಾಗಿರುವಂಥ ಘೋರವಾಗಿರುವಂಥ ನಾದವನ್ನು ಮಾಡಿ ಇವರನ್ನ ಬಾಯಿ ಮುಚ್ಚಿಸಿದ್ಲು ಅಂತ ಬರುತ್ತೆ. ಕೊನೆಗೆ ಹೇಳ್ತಾರೆ, ಭಿನ್ನಸ್ಯ ತಸ್ಯ ಶೂಲೇನ ಹೃದಯ ನಿಸೃತೋ ಪರಹ ಮಹಾಬಲೋ ಮಹಾವೀರ್ಯ ತಿಷ್ಠೇತಿ ಪುರುಷೋ ವದನ್. ಆಕೆ ಇವರಿಗೆ ಎಚ್ಚರಿಕೆ ಕೊಟ್ಟಿದ್ದ ರೀತಿ, ಯಾಕೆ ಅವರನ್ನ ಕೊಂದ ರೀತಿಯನ್ನ ಅತ್ಯದ್ಭುತವಾಗಿ ಇದರಲ್ಲಿ ವರ್ಣನೆ ಮಾಡ್ತಾರೆ. ಇವರಿಬ್ಬರನ್ನ ಕೊಲ್ಲೋದಕ್ಕೆ ಇನ್ಫ್ಯಾಕ್ಟ್ ಹಾಗೆ ನೋಡಿದ್ರೆ ಇವರಿಬ್ಬರಿಗಿಂತ ಮುಂಚೆ ಯಾರ್ಯಾರು ಬಂದರೋ ಅವ್ರನ್ನ ಕೊಲ್ಲಬೇಕಾದ್ರೂ ಸ್ವಲ್ಪ ಸಮಯ ತಗೊಂಡಿದ್ದಾಳೆ ಕಾಳಿ. ಆದರೆ ಇವ್ರನ್ನ ಕೊಲ್ಲಬೇಕಾದ್ರೆ ತುಂಬ ಸಮಯ ತೆಗೆದುಕೊಳ್ಳಿಲ್ಲ. ಯಾಕೆ ಅಂತಂದ್ರೆ ಲೋಭ ಹೋಯ್ತು, ಕಾಮ ಹೋಯ್ತು, ಕ್ರೋಧ ಹೋಯ್ತು, ದರ್ಪ ದಂಭಗಳಿಲ್ಲ, ಮೋಹ ಇಲ್ಲ ಅಂದಮೇಲೆ ಇನ್ನು ಅಜ್ಞಾನ ಮತ್ತು ಅಹಂಕಾರಕ್ಕೆ ಏನ್ ಕೆಲಸ, ಶಕ್ತಿ ಎಲ್ಲಿಂದ? ನಾನು ಯಾವಾಗಲೂ ಅಂದ್ಕೊಳ್ಳೋದು, ನಿಶುಂಭ ಅಜ್ಞಾನ ಆದರೆ ಅಹಂಕಾರದ ಸ್ವರೂಪದಲ್ಲಿ ಶುಂಭ ಇದ್ದಾನೆ ಅಂತ. ಅಹಂಕಾರಕ್ಕೆ ಬೇಕಾಗಿರುವಂಥ ಶಕ್ತಿ ಎಲ್ಲಿಂದ ಬರುತ್ತೆ ಗೊತ್ತಾ? ನಾನು ನನ್ನದ್ದು ಎನ್ನುವುದರಿಂದಲೇ ಬರುವಂಥದ್ದು ಶಕ್ತಿ. ಈಗ ನೀವೆಲ್ಲವನ್ನೂ ನಾಶ ಮಾಡಿದ ಮೇಲೆ ಲೋಭವನ್ನ, ಕಾಮವನ್ನ, ಕ್ರೋಧವನ್ನ, ಮೋಹವನ್ನ ಎಲ್ಲವನ್ನೂ ನಾಶ ಮಾಡಿದ ಮೇಲೆ ದರ್ಪದಂಭವೇ ಇಲ್ಲ. ಎಲ್ಲವನ್ನೂ ನಾಶ ಮಾಡಿದ ಮೇಲೆ ಅಹಂಕಾರ ಶೂನ್ಯ. ಹೀಗಾಗಿ ಅಹಂಕಾರದ ಶಕ್ತಿ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗ್ಬಿಟ್ಟಿದೆ. ಯಾರು ನಂಬಿಕೊಂಡು ಅಹಂಕಾರ ಮೆರಿತಾ ಇತ್ತೋ ಆ ಅಹಂಕಾರಕ್ಕೆ ಶಕ್ತಿ ಇಲ್ಲದಂತೆ ಕಾಳಿ ಮುಂದೆ ಬಂದು ನಿಂತಾಗ ಸಾಮಾನ್ಯವೇನು? ಆದರೆ ಅಹಂಕಾರವನ್ನು ಆರ್ಡಿನರಿ ಅಂತ ತಿಳ್ಕೊಳ್ಬೇಡಿ. ಅಜ್ಞಾನ ಮತ್ತು ಅಹಂಕಾರಗಳು ಬಹಳ ಡೇಂಜರ್. ಈ ಶುಂಭ ಹೋರಾಟ ಮಾಡುವಾಗ ಹೆಂಗೆ ಹೇಳ್ತಾರೆ ಗೊತ್ತೇನು? ಆಕಾಶದ ಮೇಲೆ ಹೋರಾಟ ಮಾಡ್ತಿದ್ದಂತೆ ಅವನು. ಶುಂಭ ಮತ್ತು ನಿಶುಂಭರಿಗೆ ಈ ನಿಯುದ್ಧ ಗೊತ್ತಿತ್ತು. ಆಕಾಶದ ಮೇಲೆ ನಿಂತ್ಕೊಂಡು ಹೋರಾಟ ಮಾಡಬಲ್ಲಂತ, ಈ ನೆಲದ ಮೇಲೆ ನಿಲ್ಲದೆ ಆಕಾಶದಲ್ಲಿದ್ದು ಹೋರಾಟ ಮಾಡುವಂಥದ್ದು ಗೊತ್ತಿತ್ತು ಅವರಿಗೆ. ಆದರೆ ಕಾಳಿ ಅಥವಾ ದುರ್ಗೆ ಅವಳು ಕೂಡ ಆಕಾಶದಲ್ಲೇ ನಿಂತ್ಕೊಂಡು ಹೋರಾಟ ಮಾಡುವಂಥ ಸಾಮರ್ಥ್ಯವನ್ನು ಪಡ್ಕೊಂಡಿದ್ಲು. ಹೀಗಾಗಿ ಅವರನ್ನು ಆ ಶುಂಭನ ಹೋರಾಟ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಆಕಾಶಕ್ಕೇರಿದಂಥ ಕಾಳಿ ಅವನನ್ನು ಉತ್ಪಾಟಯಾಮಾಸ, ಅವನನ್ನು ಅಲ್ಲಿಂದ ಗಿರ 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 ತಿರುಗಿಸಿ ಭೂಮಿ ಮೇಲೆ ಕೆಡವಿ ಬಿಸಾಕಿದ್ಲಂತೆ ಒಂದು ಸಲಕ್ಕೆ. ಆ ಯುದ್ಧದ ವರ್ಣನೆಯೇ ಬಹಳ ಅದ್ಭುತವಾಗಿದೆ. ಇದರಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಯುದ್ಧವನ್ನು ಒಂದು ಕಡೆ ಮಹೋತ್ಸವ ಅಂತ ಕರೀತಾರೆ, ಇನ್ನೊಂದು ಕಡೆ ಯುದ್ಧ ಯಜ್ಞ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಯುದ್ಧವನ್ನು ಮಹೋತ್ಸವ ಅಂತ ಕರೆದಿದ್ದು ಬಹುಶಃ ಇನ್ನೆಲ್ಲೂ ನೋಡಿರ್ಲಿಕ್ಕಿಲ್ಲ. ಯಾಕೆ ಈ ಮಹೋತ್ಸವ ಅಂತಂದ್ರೆ ಇಲ್ಲಿ ದುಷ್ಟಶಕ್ತಿಯ ನಾಶಕ್ಕೆ ದೇವಿ ಅವತಾರವೆತ್ತಿರೋದು. ಅದು ಮಹೋತ್ಸವ ಅಲ್ಲದೆ ಮತ್ತೇನು? ಯಾವತ್ತು ದುಷ್ಟರ ನಾಶವಾಗುತ್ತೋ ಅದು ಮಹೋತ್ಸವವೇ.
ಆಪರೇಷನ್ ಸಿಂಧೂರ್ನ ಮಹೋತ್ಸವ ಅಂತ ಕರಿತೀನಿ ನಾನು. ಯಾಕೆ ಅಂತಂದರೆ ದುಷ್ಟರ ನಾಶಕ್ಕೋಸ್ಕರ ನಡೀತು. ಅದು ಬರೀ ಯುದ್ಧ ಅಲ್ಲ, ಅದು ಯುದ್ಧ ಮಹೋತ್ಸವ, ಅದು ಯುದ್ಧ ಯಜ್ಞ. ಈ ಯುದ್ಧ ಯಜ್ಞದಲ್ಲಿ ಯಾರನ್ನ ಆಹುತಿಯಾಗಿ ಕೊಟ್ಟಿದ್ದು? ಎಲ್ಲ ರಾಕ್ಷಸರನ್ನ ಆಹುತಿಯಾಗಿ ಕೊಟ್ಟಿದ್ದು ಅಂತ. ಆ ರಾಕ್ಷಸರನ್ನ ಆಹುತಿಯಾಗಿ ಕೊಟ್ಟು ಒಂದು ಯಜ್ಞ ನಡೆಸಿದ್ದನ್ನು ಯುದ್ಧ ಯಜ್ಞ ಅಂತ ಕರಿಬಹುದು. ಸೊ ಹೀಗಾಗಿ ಆಪರೇಷನ್ ಸಿಂಧೂರು ಹಾಗೆ ಅಂತ ನೀವು ಕನೆಕ್ಟ್ ಮಾಡ್ಕೊಂಡು ನೋಡಿದರೆ DurgaSaptashati ಹಳೆ ಕಾಲದ್ದು ಅಂತ ಯೋಚನೆ ಮಾಡಬೇಕು ಅಂತಿಲ್ಲ ಅಂತ ನನಗೆ ಯಾವಾಗಲೂ ಅನ್ಸತ್ತೆ. ಈಗ ಯೋಚನೆ ಮಾಡಿ, ಈ ರಾಕ್ಷಸರಲ್ಲಿ ನಿಶುಂಭ ಇದ್ನಲ್ಲ, ನಿಶುಂಭ ಯಾವುದರ ಸಂಕೇತ? ಅಜ್ಞಾನದ ಸಂಕೇತ. ಯಾವ ಅಜ್ಞಾನ? ನನ್ನನ್ನು ದೇಹ ಅಂತ ತಿಳ್ಕೊಂಡಿರುವಂಥ ಅಜ್ಞಾನ. ನಾನು ದೇಹವ, ನಾನು ಮನಸ್ಸ, ನಾನು ಬುದ್ಧಿಯ, ಇವೆಲ್ಲ ಮೀರಿರುವಂಥ ಆತ್ಮಸ್ವರೂಪನಾಗಿರುವಂಥ ನಾನು ಇನ್ನೂ ದೇಹ ಎನ್ನುವಂಥ ಈ ಭಾವನೆಯಲ್ಲಿ ಬಂಧಿತನಾಗಿರೋದ್ರಿಂದ ಇವೆಲ್ಲಕ್ಕೂ ಒಳಗಾಗಿದ್ದೀನಲ್ಲ. ಮೋಹ, ಲೋಭ, ಕ್ರೋಧ, ಮದ, ಮತ್ಸರ, ಕಾಮನೆಗಳು ಇವೆಲ್ಲಕ್ಕೂ ಒಳಗಾಗಿರೋದು ಯಾಕೆ ಅಂತಂದರೆ ಈ ದೇಹ ನಾನು ಅಂದ್ಕೊಂಡಿರೋದ್ರಿಂದ. ಈ ದೇಹ ನಾನು ಅಂದ್ಕೊಂಡಿರೋದ್ರಿಂದಲೇ ಇಂದ್ರಿಯಗಳು ತಮ್ಮ ಆಟವನ್ನು ಆಡ್ತಾ ಇರೋದು. ನಾನು ಇವನ್ನೆಲ್ಲ ಮೀರಬೇಕು ಅಂತಂದರೆ ನನ್ನ ಒಳಗಿರುವಂಥ ನಿಶುಂಭನ ದಹನ ಆಗಬೇಕು ಅಂತ. ಕೇಳಿ ನೋಡಿ ಜನರನ್ನ, ಜನ ಮಾತಾಡಿಸ್ ನೋಡಿ. ಹಣವೇ ಸತ್ಯ. ಹಣವನ್ನು ಗಳಿಸ್ಲಿಕ್ಕೋಸ್ಕರ ಅವನ್ ಯೌವನದ ಎಲ್ಲವನ್ನೂ ಕಳ್ಕೊಳ್ತಾ ಹೋಗ್ತಾನೆ. ಅವನು ಚಿಕ್ಕನ್ನಲ್ಲಿ ಆಟ ಆಡೋ ತಾಯಿ ಬೇಡ ಅಂತಾಳೆ, ಅವನಿಗೆ ನೀನು TV ನೋಡ್ತಾ ಇರು, ಏನೋ ಒಂದು ಇಂಪಾರ್ಟೆಂಟ್ ಸಂಗತಿ ನೋಡ್ತಾ ಇರು ಬೇಡ ಅಂತಾಳೆ, ಅವನಿಗೆ ನೀನು ಗೆಳೆಯರನ್ನ ಮಾಡ್ಕೋ ಬೇಡ ಅಂತಾಳೆ, ಅವನಿಗೆ ನೀನು ಹೊರಗಡೆ ಸುತ್ತಾಡು, ಜಗತ್ತನ್ನು ನೋಡು ಬೇಡ ಅಂತಾಳೆ, ಪ್ರತಿಯೊಂದೂ ಬೇಡ ಅಂತಾಳೆ. ಯಾಕೆಂದರೆ ಓದಬೇಕು, ಕೆಲಸ ತಗೋಬೇಕು, ದುಡ್ಡು ಮಾಡಬೇಕು. ಎಲ್ಲವನ್ನೂ ದುಡ್ಡು ಮಾಡಿದ ನಂತರ ಬದುಕೇ ಕಳೆದು ಹೋಗುತ್ತಲ್ಲ. ಹಾಗೇನು ಅಧಿಕಾರಕ್ಕೋಸ್ಕರ ಪಡೋ ಪಡಿಪಾಟಲ್ಲಿ ನೋಡ್ಲಿಲ್ವಾ? ಉದ್ದಕ್ಕೂ ಓಡಾಡ್ತಾ ಇರ್ತಾರೆ ಅಧಿಕಾರ ಬೇಕು ಅಂತ. ಅಧಿಕಾರವೇ ಸತ್ಯ ಎನ್ನುವಂಥ ಅಜ್ಞಾನ ಇದೆ. ಈ ಅಜ್ಞಾನವೆಂಬ ನಿಶುಂಭನ ಧ್ವಂಸ ಆಗಬೇಕು. ಈ ನಿಶುಂಭನ ಹಿಂದೆಯೇ ಅವನ ತಮ್ಮ ಅಜ್ಞಾನದ ಜೊತೆಗಿರುವಂಥವನು ಯಾವಾಗಲೂ ಇರೋನು ಅಹಂಕಾರ. ಅಹಂಕಾರ ಜೊತೆಯಲ್ಲಿ ಬರುತ್ತೆ. ಅಹಂಕಾರ ಹೇಗಿರುತ್ತೆ ಗೊತ್ತೇನು? ಯಾವಾಗ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೋ ಅದು ಬಾಯಿ ಬಡಿಸ್ಲಿಕ್ಕೆ ಶುರುವಾಗ್ಬಿಡತ್ತೆ. ಸೈಲೆಂಟಾಗಿ ಇರ್ಲಿಕ್ಕೆ ಬರಲ್ಲ ಅಹಂಕಾರಕ್ಕೆ. ಯಾರಾದರೂ ತುಂಬ ಅಹಂಕಾರಿಗಳು ತಮ್ಮ ಯಾವುದೋ ವಿಚಾರದ ಮೇಲೆ ಅಹಂಕಾರ ಇರುತ್ತಲ್ಲ, ಸ್ವಲ್ಪ ಪೆಟ್ಟು ಕೊಟ್ಟು ನೋಡಿ ಅಹಂಕಾರಕ್ಕೆ ಹೆಂಗೆ ಬಾಯಿ ಬಡ್ಕೊಳ್ಳುತ್ತೆ ಗೊತ್ತಾ ಅದು. ನಾನು ಹೇಳಿದ್ನಲ್ಲ, ಕೆಲವೊಂದ್ಸಲ ಡಿಬೇಟಲ್ಲಿ ನೋಡ್ತಿರ್ತೀನಿ ನಾನು, ಕೂಗಾಡ್ತಾರೆ, ಅರ್ಚಾಡ್ತಾರೆ. ಯಾಕೆ ಅಂತಂದರೆ ವಾದದಲ್ಲಿ ಸೋಲ್ತಾ ಇರ್ತಾರೆ. ಸೋಲೋದನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯವಾಗದೆ ಹೋದಾಗ ಅರಚಾಟ ಶುರುವಾಗ್ಬಿಡುತ್ತೆ. ಇದನ್ನು ಗಮನಿಸಿದರೆ ಗೊತ್ತಾಗ್ಬಿಡುತ್ತೆ. ಇಲ್ಲಂತೂ ಹೆಂಗಾಗುತ್ತೆ ಗೊತ್ತಾ? ಈ ಶುಂಭ ದುರ್ಗೆ ಎದುರಿಗೆ ಬಂದಾಗ ಆಕೆ ವಾರಾಹಿಯಾಗಿ, ವೈಷ್ಣವಿಯಾಗಿ, ಇಂದ್ರಾಣಿಯಾಗಿ ಫೈಟ್ ಮಾಡ್ತಿರ್ತಾಳಲ್ಲ, ಅವನು ಏನು ಮಾಡ್ತಾನೆ ಗೊತ್ತಾ? ಬಲಾವಲೇಪ ದುಷ್ಟೇತ್ವ ಮಾದುರ್ಗೆ ಗರ್ವ ಮಾವಹ ಅನ್ಯಾಸಾಂ ಬಲಮಾಶ್ರಿತ್ಯ ಯುದ್ಧಸೇ ಚಾತಿಮಾನಿನಿ. ಹೇ ದುರ್ಗೆ, ನೀನು ಬೇರೆಯವರ ಬಲದಿಂದ ಹೋರಾಟ ಮಾಡಿಕೊಂಡು ಮೆರಿತಾ ಇದೆಯಲ್ಲ, ನೀನು ಬಾ ಎದುರಿಗೆ ಅಂತ ಕರೀತಾನೆ. ಆರಂಭದಲ್ಲಿ ಏನು ಹೇಳಿದ್ದ ಅವನು? ನಾನು ನಿನ್ನನ್ನು ಕೂದಲು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ ಅಂದಿದ್ದವನು ಈಗ ಹೇಳ್ತಾನೆ ಬೇರೆಯವರ ಬಲದಿಂದ ಬಂದಿದ್ಯಾ, ಆಗ ದುರ್ಗೆ ಏನು ಹೇಳ್ತಾಳೆ ಗೊತ್ತಾ? ಹೇ ಹುಚ್ಚ, ಏಕೈವಾಹಂ ಜಗತ್ವತ್ರ ದ್ವಿತೀಯ ಕಾಮವಾಪರ. ಜಗತ್ನಲ್ಲಿ ನಾನು ಒಬ್ಬಳೇ ಇರೋದು ಕಣೋ, ನಾನು ಬಿಟ್ಟರೆ ಎರಡನೇದು ಅಂತ ಏನೂ ಇಲ್ಲ, ನೀನು ನೋಡ್ತಾ ಇರೋದು ನನ್ನದ್ದೇ ರೂಪಗಳಷ್ಟೇ ಇಗೋ ಅಂತ ಹೇಳಿದ ತಕ್ಷಣ ಆ ವಾರಾಹಿ, ವೈಷ್ಣವಿ, ಇಂದ್ರಾಣಿ ಎಲ್ಲ ರೂಪಗಳು ಅವಳೊಳಗೆ ಮರ್ಜ್ ಆಗ್ತವೆ. ಒಬ್ಬಳೇ ದುರ್ಗೆ ಅಗಾಧವಾಗಿ ನಿಲ್ತಾಳೆ, ಬಾ ಈಗ ಯುದ್ಧಕ್ಕೆ ಅಂತ ಕರೀತಾಳೆ ಅಂತ. ಅಹಂಕಾರ ಹಾಗೆಯೇ, ಅಹಂಕಾರ ಭಿನ್ನ ಭಿನ್ನ ಸ್ವರೂಪಗಳಲ್ಲಿ ವ್ಯಕ್ತವಾಗುತ್ತೆ. ಅಹಂಕಾರವೇ ಅಸೂಯೆಯಾಗಿ ವ್ಯಕ್ತವಾಗುತ್ತೆ, ಅಹಂಕಾರವೇ ದರ್ಪವಾಗಿ ಬರುತ್ತೆ, ಅಹಂಕಾರವೇ ದಂಭವಾಗಿ ಬರುತ್ತೆ, ಅಹಂಕಾರವೇ ಕಾಮನೆಗಳನ್ನು ನಾನು ಬಯಸುವ ಯೋಗ್ಯತೆ ಇದೆ ಬಯಸ್ತೀನಿ ಅಂತ ಹೇಳೋದು ಅಹಂಕಾರ. ಹೀಗಾಗಿ ಅಹಂಕಾರವನ್ನು ನಾಶ ಮಾಡೋದಿದೆಯಲ್ಲ, ಅದು ಕೂಡ ಅತ್ಯಂತ ಪ್ರಮುಖವಾದ್ದು. ಮತ್ತು ಕೊನೆಯದ್ದಾಗಿ ಯಾವಾಗ ಅಹಂಕಾರ ನಾಶವಾಗುತ್ತೋ ಎಲ್ಲ ದಿಕ್ಕುಗಳು ಶಾಂತವಾಗಿರುವ ಅನುಭವ ಬರುತ್ತೆ. ನಾನು ಹೇಳ್ತಿಲ್ಲ ಇದನ್ನು, ಸ್ವತಃ ದುರ್ಗಾ ಸಪ್ತಶತಿಯಲ್ಲಿ ಹೇಳ್ತಾರೆ. ಎಲ್ಲ ದಿಕ್ಕುಗಳು, ಅಷ್ಟ ದಿಕ್ಕುಗಳು ಒಮ್ಮೆ ಶಾಂತವಾಯಿತು ಶುಂಭನ ಹತ್ಯೆಯೊಂದಿಗೆ ಅಂತ. ಅದಾದಮೇಲೆ ದಿಗ್ಜನಿತಸ್ವನ ಎಲ್ಲ ಕಡೆಗಳಲ್ಲೂ ಶಾಂತವಾಗಿರುವಂಥ ಆ ಭಾವನೆ ಬರುತ್ತೆ ಅಂತ. ಹಾಗೆ ನಮ್ಮೊಳಗೆ ಇರುವಂಥ ಈ ಎಲ್ಲ ಕೆಡುಕುಗಳನ್ನು ನಾಶ ಮಾಡಿಕೊಳ್ಳುವಂಥ ಒಂದು ಮಹೋನ್ನತವಾಗಿರುವಂಥ ಯಜ್ಞ, ಒಂದು ಮಹೋತ್ಸವ ಅಂತ ಏನಾದರೂ ಇದ್ದರೆ ಅದು ದುರ್ಗಾ ಸಪ್ತಶತಿಯ ಈ ಪಠಣ ಮತ್ತು ದುರ್ಗೆಯ ಆರಾಧನೆ ಅಂತ ನಾನು ಯಾವಾಗಲೂ ಭಾವಿಸ್ತೀನಿ. ಈ ಎಲ್ಲ ರಾಕ್ಷಸರು ನಮ್ಮೊಳಗೆ ಭಿನ್ನ ಭಿನ್ನ ಸ್ವರೂಪದಲ್ಲಿದ್ದಾರೆ. ಅವರನ್ನು ಮಟ್ಟ ಹಾಕುವಂಥ ಆ ಶಕ್ತಿಯನ್ನು ದುರ್ಗೆ ನಮಗೆ ಕೊಡಲಿ. ಇನ್ಫ್ಯಾಕ್ಟ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ, ನಮ್ಮೊಳಗೆ ದುರ್ಗೆ ಅವತರಿಸಿ ಇವನ್ನೆಲ್ಲವನ್ನು ನಾಶ ಮಾಡುವಂತಾದರೆ ನಾವೆಲ್ಲರೂ ಅತ್ಯದ್ಭುತವಾಗಿರುವಂಥ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ. ಮತ್ತೆ ನಾಳೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ. ಜೈ ಮಾ, ಜೈ ದುರ್ಗಾ.